SIDLAGHATTA SAMACHARA ನ್ಯೂಸ್ಗೆ ಸ್ವಾಗತ. ನಾನು ಮಂಜುಳಾ ಕೊಂಡರಾಜನಹಳ್ಳಿ, ಕೋಲಾರ. ಜನಪ್ರತಿನಿಧಿಯಾದವರು ಮೊದಲು ತಮ್ಮ ನಡೆನುಡಿಯನ್ನ ಬದಲಿಸಿಕೊಳ್ಳಬೇಕು. ಮುಖ್ಯವಾಗಿ ಜನರೊಂದಿಗೆ ನಿಕಟ ಸಂಪರ್ಕ ಇರಿಸಿಕೊಂಡು ಸಮಸ್ಯೆಗಳನ್ನು ತಾಳ್ಮೆಯಿಂದ ಕೇಳುವಂತಾಗಬೇಕು ಎಂದು ಶಿಡ್ಲಘಟ್ಟದ 11ನೇ ವಾರ್ಡ್ ನಗರಸಭೆ ಸದಸ್ಯ ಅನಿಲ್ ಕುಮಾರ್ ತಿಳಿಸಿದರು. ಶಿಡ್ಲಘಟ್ಟ ನಗರದಲ್ಲಿನ ನಗರೇಶ್ವರ ಕಲ್ಯಾಣ ಮಂಟಪದಲ್ಲಿ 11ನೇ ವಾರ್ಡ್ ನಾಗರಿಕರು ವಾರ್ಡ್ ಸದಸ್ಯ ಅನಿಲ್ ಕುಮಾರ್ಗೆ ಸೇವಾರತ್ನ ನಾಗರಿಕ ಪ್ರಶಸ್ತಿ ಪ್ರದಾನ ಮಾಡಿದ್ರು. ಸೇವಾರತ್ನ ಪ್ರಶಸ್ತಿ ಸ್ವೀಕರಿಸಿದ ನಗರಸಭೆಯ 11ನೇ ವಾರ್ಡ್ನ ಸದಸ್ಯ ಅನಿಲ್ ಕುಮಾರ್ ಮಾತನಾಡಿ, ನಾನು ಮೊದಲು ಚುನಾವಣೆಗೆ ಸ್ಪರ್ಧಿಸಿದಾಗ ಮತ ಕೇಳಲು ಮನೆ ಮನೆಗೆ ಹೋದಾಗ, ಏ ಹೋಗಪ್ಪ, ಯಾರು ಬಂದರೂ ಅಷ್ಟೇ, ಬಂದಾಗ ಎಲ್ಲರೂ ಅಂಗೈಲಿ ಸ್ವರ್ಗ ತೋರಿಸ್ತಾರೆ, ಗೆದ್ದ ಮೇಲೆ ಅವರ ಬಂಡವಾಳ ಗೊತ್ತಾಗುತ್ತೆ ಎಂದಾಗ ಅಪಮಾನ ಆಯಿತು ಎಂದರು. ಆದರೆ ಚುನಾವಣೆಯಲ್ಲಿ ನಿಮ್ಮೆಲ್ಲರ ಆಶೀರ್ವಾದದಿಂದ ಗೆದ್ದೆ. ಚುನಾವಣೆ ಸಮಯದಲ್ಲಿ ನಾನು ಭರವಸೆ ಕೊಟ್ಟಂತೆ ನಮ್ಮ ಮನೆ ಬಾಗಿಲಿಗೆ ನೀವು ಬರಬೇಡಿ, ನಿಮ್ಮ ಮನೆ ಬಾಗಿಲಿಗೆ ನಾನೇ ಬರ್ತೇನೆ ಎಂದು ಹೇಳಿದಂತೆ ನಾನೇ ನಿಮ್ಮ ಮನೆ ಬಾಗಿಲಿಗೆ ಬಂದೆ. ನಿಮ್ಮ ಸಮಸ್ಯೆಯನ್ನು ಆಲಿಸಿದೆ. ನನ್ನ ಇತಿಮಿತಿಯಲ್ಲಿ ತಡ ಮಾಡದೆ ಸಮಸ್ಯೆ ಪರಿಹರಿಸಿಕೊಂಡು ಬಂದೆ. ನಾನು ಮಾಡಿದ್ದು ಇಷ್ಟೇ. ಕರೋನಾ ಕಾಲದಲ್ಲಿ ಯಾರೂ ಕೂಡ ಲಸಿಕೆ ಹಾಕಿಸಿಕೊಳ್ಳಲು ಹಿಂದೇಟು ಹಾಕಿದಾಗ ಮೊದಲು ನಮ್ಮಪ್ಪನಿಗೆ ಲಸಿಕೆ ಹಾಕಿಸಿ ನಿಮ್ಮಲ್ಲಿ ಲಸಿಕೆ ಬಗ್ಗೆ ಭರವಸೆ ಮೂಡಿಸಿದೆ. ಇದರಿಂದ ಇಡೀ ಜಿಲ್ಲೆಯಲ್ಲಿ ನಮ್ಮ ವಾರ್ಡ್ನಲ್ಲಿ ಅತ್ಯಂತ ಪ್ರಮಾಣದಲ್ಲಿ ಲಸಿಕೆ ಹಾಕಲಾಯಿತು ಎಂದರು. ವಾಟ್ಸಪ್ ಗ್ರೂಪ್ ರಚಿಸಿ ಅದರಲ್ಲಿ ವಾರ್ಡ್ನಲ್ಲಿನ ಸಮಸ್ಯೆಗಳನ್ನು ಮುಕ್ತವಾಗಿ ಹಂಚಿಕೊಳ್ಳುವಂತೆ ಮಾಡಿ ಅದರಿಂದ ಸಮಸ್ಯೆ ನಿವಾರಣೆಗೆ ಅನುಕೂಲವಾಯಿತು. ಇದರಿಂದ ವಾರ್ಡಿನ ನಾಗರಿಕರಿಗೆ ಇನ್ನಷ್ಟು ಹತ್ತಿರ ಆಗಲು ಸಾಧ್ಯವಾಯಿತು ಎಂದು ಹೇಳಿದರು. ಇಂದು ನಾನು ಏನೇನೂ ಸಾಧಿಸಿಲ್ಲ. ನಾನು ನಿಮ್ಮ ಸಮಸ್ಯೆಗಳನ್ನು ಬಗೆಹರಿಸುವ ಸಣ್ಣ ಪ್ರಯತ್ನ ಮಾಡಿದ್ದೇನೆ. ಆದರೂ ನಿಮ್ಮ ಈ ಪ್ರೀತಿಗೆ ನಾನು ಬದುಕಿನಲ್ಲಿ ಸದಾ ಚಿರಋಣಿಯಾಗಿರುತ್ತೇನೆ ಎಂದರು.
ಸ್ನೇಹಿತರೆ, ಇವತ್ತೊಂದು ನನ್ನ ಜೀವನದಲ್ಲಿ ಮರೆಯಲಾಗದ ಒಂದು ದಿನ. ನನ್ನ ಚರಿತ್ರೆಯ ಇತಿಹಾಸದ ಪುಟಗಳಲ್ಲಿ ಉಲ್ಲೇಖ ಮಾಡಿಕೊಳ್ಳೇಬೇಕಾಗಿರ್ತಕ್ಕಂಥ ಒಂದು ದಿನ ಇವತ್ತಾಗಿದೆ. ನನ್ನ ಕುಟುಂಬದವರು, 11ನೇ ವಾರ್ಡ್ನ ಕುಟುಂಬ ಇವತ್ತು ನನ್ನನ್ನು ಗುರುತಿಸಿ ಮಾಡಿರ್ತಕ್ಕಂಥ ಸೇವೆಗೆ ಸೇವಾರತ್ನ ಅಂತ ಹೇಳಿ ಒಂದು ಪ್ರಶಸ್ತಿಯನ್ನು ಕೊಡ್ತಾ ಇದ್ದಾರೆ.
ಹಿಂದೆ ಹಿಂದೆ ಬನ್ನಿ, ಹಿಂದೆ ಬನ್ನಿ.
ನಾನು ಜನಸೇವಕನೇ ಹೊರತು ಜನನಾಯಕನಲ್ಲ. ಯಾಕೆ ಅಂತ ಹೇಳಿದ್ರೆ, ಜನಪ್ರತಿನಿಧಿಗಳು ಯಾವತ್ತು ಏನು ಹೇಳ್ತಾರೆ ಅಂದರೆ, ಜನಪ್ರತಿನಿಧಿ ಆಗಿರ್ತಕ್ಕಂಥವನು ಜನರಿಂದ ಆಯ್ಕೆಯಾಗಿ ಬಂದಿರ್ತಾನೆ. ಪ್ರಜಾಪ್ರಭುತ್ವದಲ್ಲಿ ಪ್ರಜೆಗಳೇ ನಾಯಕರು, ನಾವು ಅವರ ಸೇವಕರಾಗಿದ್ದೀವಿ. ಈ ರೀತಿ ಇರ್ತಕ್ಕಂಥ ಒಂದು ಸಂದರ್ಭದಲ್ಲಿ ನನ್ನ ಒಂದು ಜವಾಬ್ದಾರಿಯನ್ನು ನಿಭಾಯಿಸಿರ್ತಕ್ಕಂಥ ಒಂದು ವಿಚಾರವನ್ನು ಅವರು ಮನಗಂಡು ಒಂದು ಸೇವಾರತ್ನ ಪ್ರಶಸ್ತಿಯನ್ನು ಕೊಡಬೇಕು ಅಂತ ಹೇಳಿ ಒಂದು ಕಾರ್ಯಕ್ರಮ ಆಯೋಜನೆ ಮಾಡಿದ್ದಾರೆ. ಈ ಕಾರ್ಯಕ್ರಮದ ಒಂದು ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ನಮ್ಮ ಗುರುಗಳು, ಹಿರಿಯರಾಗಿರ್ತಕ್ಕಂಥ ಶಿವಣ್ಣ ಅವರ ಒಂದು ಸಮ್ಮುಖದಲ್ಲಿ ಈ ಒಂದು ಪ್ರಶಸ್ತಿ ಪಡೆದಿರೋದು ಬಹಳ ಖುಷಿ ಬರ್ತಾ ಇದೆ. ಅದೇ ರೀತಿ ಈ ಪಡೆದಿರ್ತಕ್ಕಂಥ ಈ ಒಂದು ಸನ್ಮಾನವನ್ನು ನಮ್ಮ ತಂದೆ ತಾಯಿಯವರಿಗೆ ನಾನು ಸಮರ್ಪಣೆ ಮಾಡಬೇಕು ಅಂತ ಅನ್ಕೊಳ್ತಾ ಇದ್ದೀನಿ.
ವಾರ್ಡಿನ ನಾಗರಿಕರು ಸೇವಾರತ್ನ ಪ್ರಶಸ್ತಿ ನೀಡಿ ಸನ್ಮಾನಿಸಿದ್ರು. ವಾರ್ಡಿನ ಎಲ್ಲ ಮನೆಗಳಿಂದಲೂ ಕಾರ್ಯಕ್ರಮಕ್ಕೆ ಆಗಮಿಸಿ ಸನ್ಮಾನ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದು ವಿಶೇಷವಾಗಿತ್ತು. ಕನ್ನಡ ಚಿಂತಕ ಶಿವಣ್ಣ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ರು. ಈ ಕಾರ್ಯಕ್ರಮಕ್ಕೆ 11ನೇ ವಾರ್ಡಿನ ನಾಗರಿಕರು, ಶಿಡ್ಲಘಟ್ಟ ನಗರದ ಸಾರ್ವಜನಿಕರು ಹಾಗೂ ಅಭಿಮಾನಿಗಳು ಭಾಗವಹಿಸಿದ್ರು. ವರದಿ ಮಳಮಾಚನಹಳ್ಳಿ ಗೋವರ್ಧನ್, ಶಿಡ್ಲಘಟ್ಟ.
ಇಂತಹ ಅಪೂರ್ವ ವ್ಯಕ್ತಿ ನಮ್ಗೆ ಎಲ್ಲಾದ್ರೂ ಸಿಗ್ತಾರ? ಖಂಡಿತ ಇಲ್ಲ. ಆದ್ರಿಂದ ನಿಮ್ಮಲ್ಲಿ ಒಂದು ಕಳಕಳಿಯ ಪ್ರಾರ್ಥನೆ ಅಂದ್ರೆ, ದಯವಿಟ್ಟು ಈ ಪುತ್ರ ರತ್ನವನ್ನು, ಇದೊಂದು ಅನರ್ಘ್ಯವಾದ ರತ್ನ, ಇದನ್ನು ಸರಿಯಾಗಿ ಬಳಸ್ಕೊಳ್ಳಿ, ಬೆಳೆಸೋದಕ್ಕೆ ಅವಕಾಶ ಕೊಡಿ, ನೀವೆಲ್ಲ ಬೆಂಬಲ ಸೂಚಿಸಿ. ಮುಂದೆ ನಗರಕ್ಕೆ ಒಂದು ಮಾದರಿಯಾದಂತಹ ಒಬ್ಬ ವ್ಯಕ್ತಿ ಆಗ್ತಾರೆ ಮತ್ತು ಮುಂದೆ ಈ ಅಭಿವೃದ್ಧಿ ಆಗ್ತದೆ. ಕಾಲಕ್ರಮೇಣ ಹೆಮ್ಮರವಾಗಿ ಬೆಳೆಯಲಿ, ನಮ್ಮ ಶಿಡ್ಲಘಟ್ಟದ ಕೀರ್ತಿ ಎಲ್ಲೆಲ್ಲೂ ಬೆಳೆಯಲಿ. ನಿಮ್ಮೆಲ್ಲರ ಸಹಕಾರ ಬೇಕು. ಮಾತೆಯರು, ಮಹನೀಯರು, ಕಿರಿಯರಿಂದ ಹಿಡಿದು ಹಿರಿಯರೆಲ್ಲರೂ ಕೂಡ ಒಂದು ಒಳ್ಳೆ ಮನುಷ್ಯರಿಂದ, ಒಳ್ಳೆ ಹೃದಯದಿಂದ ಇಲ್ಲೆಲ್ಲ ಒಕ್ಕಡೆ ಸೇರಿದ್ದೀರಿ. ಅಷ್ಟು ಸುಲಭವಾಗಿ ಜನ ಬರೋದಿಲ್ಲ. ಯಾವ್ದಾದ್ರು ಸಭೆಗಳು ಕರೆದ್ರೆ ಒಬ್ರು ಇಬ್ರು ಇರ್ತಾರೆ. ರಾಜಕೀಯ ಸಭೆಗಳಿಗೆ ಹಣ ಕೊಟ್ಟು ಕರ್ಕೊಂಡ್ಬಂದು ಕೂರಿಸ್ಬೋದು ನಾವು ನೋಡ್ತಾ ಇದ್ದೀವಿ. ಅವಾಗ ಅವರೇ ಬಂದು ಕೂತ್ಕೊಂಡು ಅವರೊಂದು ನಾಯಕರನ್ನ ಆಯ್ಕೆ ಮಾಡಿ ಆತನ ಸನ್ಮಾನ ಮಾಡ್ತಕ್ಕಂಥದ್ದು ಎಲ್ಲಾದ್ರೂ ಕೇಳಿದ್ದೀರಾ? ಬರೀ ರಾಜಕೀಯ ಪಕ್ಷ ಮಾಡ್ಕೊಳ್ತಾವಷ್ಟೇ ಅವರವರಿಗೆ. ಬಟ್ ಇಲ್ಲಿ ಹಾಗಲ್ಲ, ಜನರೇ ಮುಂದಕ್ಕೆ ಬಂದು ಜನರೇ ತಮ್ಮ ನಾಯಕರನ್ನು ಗುರುತಿಸಿ ಆತನಿಗೆ ಸನ್ಮಾನ ಮಾಡಿ ತುಂಬ ಹೃದಯದ ಮಾತುಗಳನ್ನು ಮೆಚ್ಚುಗೆ ಮಾತು ಹೇಳಿದಾರಲ್ಲ, ನಿಜವಾಗ್ಲೂ hats off. I am so glad.